ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಶ್ರಾವಣ ಶನಿವಾರದ ವ್ಲಾಗ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ ಬೆಳಗ್ಗೆನೆ. ಏನಂದರೆ ನಿನ್ನೆ ಶ್ರಾವಣ ಶನಿವಾರ ಆಯಿತು. ನಾನು ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆಗೋಯ್ತು. ಇದು ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಹಂಗಾಗಿ ಲೇಟ್ ಆಯಿತು ಫ್ರೆಂಡ್ಸ್. ಇದು ವರ್ಷ ವರ್ಷ ಎಲ್ಲರೂ ಆಚರಿಸ್ತಾರೆ ಇದು ಶ್ರಾವಣ ಶನಿವಾರನ. ವರ್ಷ ವರ್ಷ ವರ್ಷಕ್ಕೊಂದ್ಸಲಿ ಶ್ರಾವಣ ಶನಿವಾರ ಬರುತ್ತೆ. ಆ ಶ್ರಾವಣ ಶನಿವಾರದಲ್ಲಿ ಎಲ್ಲರೂ ಪೂಜೆ ಮಾಡ್ತಾರೆ ಇದನ್ನು ಮನೆಯಲ್ಲಿ. ಇನ್ನೊಂದು ವಿಶೇಷ ಏನಂದರೆ, ಬೆಳಗ್ಗೆನೇ ಸ್ನಾನ ಮುಗಿಸಿ ಒಂದು ಐದು ಮನೆ ಅವರಿಷ್ಟ ಅವರಿಷ್ಟ ಎಷ್ಟು ಬೇಕೋ ಅಷ್ಟು ಮನೆಯಲ್ಲಿ ಅಕ್ಕಿ ತೊಗೊಂಡು ಬಂದು ಅದು ಏನೋ ಶಾಸ್ತ್ರದ ಪ್ರಕಾರ ಅದನ್ನು ಅನ್ನ ಮಾಡ್ತಾರೆ. ಅದನ್ನು ರೂಢಿ ಇದೆ. ಶ್ರಾವಣ ಶನಿವಾರದಲ್ಲಿ ಇದನ್ನು ಮಾಡ್ತಾರೆ. ಬನ್ನಿ ಈಗ ನೋಡೋಣ ಶ್ರಾವಣ ಶನಿವಾರ ಹೇಗೆ ಆಚರಿಸ್ತಾರೆ ಅಂತ, ಹೇಗೆ ಪೂಜೆ ಎಲ್ಲ ಮಾಡ್ತಾರೆ, ಹೇಗೆ ಆಚರಿಸ್ತಾರೆ ಎಲ್ಲ ನೋಡೋಣ ಬನ್ನಿ. ಶ್ರಾವಣ ಶನಿವಾರದ ಪೂಜೆ ವಿಶೇಷ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಎಲ್ಲರೂ ಫಸ್ಟು ಪೂಜೆ ಮಾಡೋದಕ್ಕಿಂತ ಮುಂಚೆ ಫಸ್ಟು ನಾಮಗಳು ಇಟ್ಕೊತಾರೆ. ವೈಟ್ ನಾಮ, ಕೆಂಪು ನಾಮ ಇಟ್ಕೊಳ್ತಾರೆ. ಇಟ್ಕೊಂಡು ಆಮೇಲೆ ದೇವ್ರಿಗೆ ನಾವು ಏನೇನು ಅಡುಗೆ ಮಾಡಿದ್ದೀವೋ ಅದೆಲ್ಲ ನೈವೇದ್ಯಕ್ಕೆ ಇಡ್ತಾರೆ. ಇದು ಎರಡು ಎಡೆ ಹಾಕಬೇಕು.
ನಿಮ್ಮ ಅಕ್ಕನಿಗೆ ಫೋನ್ ಮಾಡಿ ಬರ್ತಾರೆ.
ಎರಡು ಎಡೆ ಹಾಕ್ಬಿಟ್ಟು ನಾವು ಏನು ಅಡುಗೆ ಮಾಡಿದ್ದೀವೋ ಪ್ರತಿಯೊಂದು ಅಡುಗೆನೂ ನಾವಿಲ್ಲಿ ಇಡಬೇಕು. ನಾವೇನೇನು ಅಡುಗೆ ಮಾಡಿದ್ದೀವೋ ಅದನ್ನೆಲ್ಲ ನೈವೇದ್ಯಕ್ಕೆ ಇಡಬೇಕು.
ಇವಾಗ ಎಡೆ ಯಾರು ತಿನ್ಬೇಕು?
ಎರಡು ಎಡೆಗಳು ಇಡ್ತಾರೆ ನೋಡಿ, ಆ ಕಡೆ ಒಂದೆಡೆ, ಈ ಕಡೆ ಒಂದೆಡೆ ಇಡ್ತಾರೆ. ಈಗ ದೀಪ ಹಚ್ಕೊಳ್ತಾ ಇದ್ದಾರೆ ಪೂಜೆ ಮಾಡೋಕ್ಕೆ. ನೋಡಿ, ಇವಾಗೆಲ್ಲ ದೀಪ ಹಚ್ಕೊತಾ ಇದ್ದಾರೆ. ಈಗ ಪೂಜೆ ಶುರು ಮಾಡ್ತಾ ಇದ್ದಾರೆ. ಇವಾಗೆಲ್ಲ ದೀಪ ಹಚ್ಕೊಳ್ತಾ ಇದ್ದಾರೆ. ಫಸ್ಟು ಎಲ್ಲ ದೀಪ ಹಚ್ಕೊಂಬಿಡೋಣ. ಎಲ್ಲ ಹಚ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವ್ರ ಅಕ್ಕನ ಮನೆ ಇದು. ಅಕ್ಕನ ಮನೇಲಿ ನಮ್ಗೆ ಪೂಜೆಗೆ ಕರೆದಿದ್ರು, ಹಾಗಾಗಿ ನಾವು ಹೋಗಿದ್ವಿ. ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ತುಂಬ ಚೆನ್ನಾಗೆಲ್ಲ ಪೂಜೆ ಎಲ್ಲ ಮಾಡಿ ಎಲ್ಲ ರಿಲೇಟಿವ್ಸು ಸೇರಿದ್ವಿ. ದೀಪ ಹಚ್ಕೊಂಡಿದ್ದೆಲ್ಲ ಆಯಿತು. ಇವಾಗ ಪೂಜೆ ಮಾಡೋಣ. ನಾವು ಮೊದಲು ಗಣೇಶನ ಸ್ಮರಿಸೋಣ. ಯಾಕಂದರೆ ಫಸ್ಟು ಯಾವುದೇ ನಾವು ಒಂದು ಪೂಜೆ ಮಾಡಬೇಕಂದ್ರೂ ಫಸ್ಟು ನಾವು ಗಣೇಶನಿಗೆ ಫಸ್ಟು ಪೂಜೆ ಮಾಡಬೇಕು. ಆ ಭಗವಂತ ನಿಮಗೂ ಒಳ್ಳೇದು ಮಾಡಲಿ.
ಜೋರಾಗಿ ಗೋವಿಂದ ಗೋವಿಂದ ಗೋವಿಂದ.
ವಕ್ರತುಂಡ ಮಹಾಕಾರ್ಯ ಸೂರ್ಯಕೋಟಿ ಸಮರ್ಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣೇಶನಿಗೆ ವೆಂಕಟೇಶ್ವರ ಸ್ವಾಮಿಗೆ ಗಂಧದ ಕಡ್ಡಿ ಬೆಳಗಿತ್ತಾಯಿತು. ಈಗ ಈಗ ಮನೆಯವರೆಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲರೂ ಪೂಜೆ ಮಾಡಿ ಆಮೇಲೆ ಮಹಾಮಂಗಳಾರತಿ ಮಾಡ್ತಾರೆ. ಇವ್ರದ್ದು ಬಂದು ಮನೆ ದೇವ್ರು ಬಂದು ವೆಂಕಟೇಶ್ವರ ಸ್ವಾಮಿ. ಕೆಲವರು ನಾನ್ ವೆಜ್ ಮಾಡ್ತಾರೆ, ನಾವು ನಾನ್ ವೆಜ್ ಮಾಡಲ್ಲ, ನಾವು ವೆಜ್ ಮಾಡೋದು. ಈ ದೇವ್ರಿಗೆ ಶ್ರಾವಣ ಶನಿವಾರಕ್ಕೆ ವೆಜ್ ಮಾಡ್ತೀವಿ.
ನಮ್ಮ ಯಜಮಾನ್ರ ಅಕ್ಕ ಮತ್ತು ನಮ್ಮ ಅತ್ತೆಯವರು ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ.
ಕಡ್ಡಿ ಮೇಲೆ ನೀನೊಂದು ಕರ್ಪೂರ ಹಚ್ಬಿಟ್ಟು ಎಲ್ರಿಗೂ ಮಂಗಳಾರತಿ ನೀರು ಕೊಟ್ಬಿಡು.
ಎಲ್ಲ ಪೂಜೆ ಮಾಡಾದಮೇಲೆ ಆಮೇಲೆ ಮಹಾಮಂಗಳಾರತಿ ಮಾಡ್ತಾರೆ ಲಾಸ್ಟಲ್ಲಿ.
ನಿಮ್ಮ ಮನೆಯವ್ರಿಗೆಲ್ಲ ಕರ್ಪೂರ ಹಚ್ಚಿ, ಎಲ್ಲ ಕರ್ಪೂರ ಹಚ್ಚಿ.
ನೋಡಿ, ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ಆ ಭಗವಂತ ನಿಮಗೂ ಒಳ್ಳೇದು ಮಾಡಲಿ, ನಿಮಗೂ ಆರೋಗ್ಯ, ಆಯುಸ್ಸು, ನಿಮ್ಮ ಇಷ್ಟಾರ್ಥ ಎಲ್ಲ ನೆರವೇರಿಸಿ ಒಳ್ಳೇದು ಮಾಡಲಿ ಆ ಭಗವಂತ. ಈ ಪೂಜೆ ಮಾಡೋರು ಉಪವಾಸ ಇದ್ದು ಮಾಡಬೇಕು. ಈಗ ಮಹಾಮಂಗಳಾರತಿಗೆ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮಹಾಮಂಗಳಾರತಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ವರಲಕ್ಷ್ಮಿ ಹಬ್ಬ ಆದಮೇಲೆ ಈ ಹಬ್ಬ ಬರುತ್ತೆ, ಶ್ರಾವಣ ಶನಿವಾರ ಅಂತ.
ಒಂದೊಂದು ಹಾಕ್ಸು.
ಶ್ರಾವಣ ಶನಿವಾರದಲ್ಲಿ ಒಂದು ತಿಂಗಳು ನಾವು ನಾನ್ ವೆಜ್ ಎಲ್ಲ ಏನು ಮುಟ್ಟಲ್ಲ.
ಒಂದು ಗ್ಲಾಸ್ ಕರ್ಪೂರ ಅಲ್ಲಿ ಹೊಡ್ಕೊಂಡು ಹೋಗು.
ಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಫಸ್ಟು ಹಬ್ಬ ಬಂದು ಶ್ರಾವಣ ಶನಿವಾರ ಬರುತ್ತೆ.
ಇಲ್ಲಿ ಹೊಡೆದ್ರೆ ಹಿಂಗೆ ಏನು ಹೊಡೆಯೋದಿಲ್ವಾ ಅಲ್ಲಿ?
ಒಂದು ತಿಂಗಳು ಇರುತ್ತೆ ಇದು, ನಾಲ್ಕು ಶ್ರಾವಣ ಶನಿವಾರ ಇರುತ್ತೆ. ಒಂದು ತಿಂಗಳು ಪೂಜೆ ಒಂದೊಂದು ವಾರ ಶ್ರಾವಣ ಶನಿವಾರದಲ್ಲಿ ಒಬ್ಬೊಬ್ಬರು ಮಾಡ್ತಾರೆ.
ಅವ್ರು ಫೋನ್ ಮಾಡು, ಪೂಜೆ ಮಾಡ್ತಾರೆ.
ಮನೆ ದೇವ್ರಿಗೆ ಹೋಗಿ ಫಸ್ಟು ಪೂಜೆ ಮಾಡ್ಕೊಂಡು ಬರ್ತಾರೆ. ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡ್ಕೊಂಬಂದು ಅಲ್ಲಿಂದ ಒಂದು ತೀರ್ಥಕಾಯಿ ತೊಗೊಂಡು ಬರ್ತಾರೆ. ತೀರ್ಥಕಾಯಿ ತೊಗೊಂಬಂದು ಮನೇಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಈ ಥರ ಪೂಜೆ ಮಾಡಿ ತೀರ್ಥಕಾಯಿ ಹೊಡಿತಾರೆ.
ಹೊಡಿತಾರೆ ಗಂಟೆ ಯಾವಾಗಿಂದ ಬರ್ಬೇಕು ತಾನೆ.
ಕರಿತವ್ರಲ್ಲಪ್ಪ ಅಂತ ಏನಂತೆ?
ಎರಡು ಎರಡು ಮಾತ್ರ ಹಚ್ಕೋ, ಎಲ್ಲ ಅಂಟ್ಕೊಂಬಿಟ್ರೆ ಹಿಡ್ಕೊಳಕ್ಕಾಗಲ್ಲ.
ಕರೆಕ್ಟ್ ಅಲ್ವಾ?
ಹ್ಮ್
ಹಾ ಹಾ, ಹಿಡ್ಕೊಳಕ್ಕಾಗಲ್ಲ, ಬಿಸಿ ಆಗ್ಬಿಡ್ತದೆ ತಟ್ಟೆ. ಗಂಟೆ ಹೊಡೀರಿ, ಯಾರೋ ಗಂಡ್ಮಕ್ಳು ಹೊಡೀರಿ.
ಈಗ ಮಹಾಮಂಗಳಾರತಿ ಮಾಡೋಣ. ದೇವ್ರಿಗೆ ಪೂಜೆ ಎಲ್ಲ ಆಯಿತು, ಈಗ ಮಹಾಮಂಗಳಾರತಿ ಮಾಡೋಣ. ನೀವು ಸಂಕಲ್ಪ ಮಾಡ್ಕೊಳ್ಳಿ, ಎಲ್ಲ ಸಂಕಲ್ಪಗಳು ನೆರವೇರಲಿ ನಿಮ್ಮದು. ದೇವ್ರನ್ನ ಬೇಡ್ಕೊಳ್ಳಿ ಚೆನ್ನಾಗಿ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಗೋವಿಂದ. ಸ್ವಲ್ಪ ಆದ್ರು ಗೋವಿಂದ ಅಂದ್ರಮ್ಮ ಎಲ್ಲಾರು.
ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ.
ವೆಂಕಟೇಶ್ವರ ಸ್ವಾಮಿಗೆ ಗೋವಿಂದ ಅಂದರೆ ತುಂಬ ಇಷ್ಟ. ಗೋವಿಂದ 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 ಅಂದರೆ ತುಂಬ ಇಷ್ಟ. ಅದಕ್ಕೆ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋದರೂ ಅಷ್ಟೇ, ತಿರುಪತಿಗೆ ಹೋದ್ರೂ ಎಲ್ಲ ಗೋವಿಂದ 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 ಅಂದ್ಕೊಂಡೇ ಸನ್ನಿಧಾನಕ್ಕೆ ಹೋಗ್ತಾರೆ ದೇವ್ರ ಹತ್ರ.
ಇದಕ್ ಮಾಡು.
ಇನ್ನೊಂದು ಫ್ರೆಂಡ್ಸ್, ಇದು ಕೆಲವರು ಪದ್ಧತಿ ಇರೋರು ಐದು ಜನ ಇಲ್ಲ ಒಂಬತ್ತು ಜನ ಮನೆಗೆ ಹೋಗಿ ಅಕ್ಕಿ ತೊಗೊಂಬಂದು ಅದರಲ್ಲಿ ಅನ್ನ ಮಾಡಿ ಪ್ರಸಾದ ಮಾಡಿ ದೇವ್ರ ಮುಂದೆ ಇಡ್ತಾರೆ.
ಗಂಟೆ ಹೊಡೀರಿ, ಇಲ್ಲ ನಾವು ಹೊಡಿಬಾರ್ದು, ಗಂಡಸ್ರು ಹೊಡಿಬೇಕು. ತಗೊಳ್ಳೋ ಗಂಟೆ ಹೊಡಿ ಪ್ರವೀಣ್.
ಕೆಲವರು ಮನೆ ದೇವ್ರಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬಂದು
ಹಿಂಗ ಹಿಂಗೆ.
ಮೂರ್ ಸಲ ಹಿಂಗ್ ಮಾಡ್ಬಿಟ್ಟು ಅಲ್ಲಿ ದೇವ್ರ ಹತ್ರ ಇಡು ಹೂವ.
ತೀರ್ಥಕಾಯಿ ತೊಗೊಂಬಂದು ಹೊಡೆದು ಪೂಜೆ ಮಾಡ್ತಾರೆ.
ಗಂಟೆ
ಇದು ಈ ಹಬ್ಬದ ವಿಶೇಷತೆ.
ಗಂಟೆ.
ನೋಡಿ, ಮಹಾಮಂಗಳಾರತಿ ಆಯಿತು ದೇವ್ರಿಗೆ. ಇವಾಗ ಎಲ್ಲರಿಗೂ ಮಹಾಮಂಗಳಾರತಿ ಕೊಡೋಣ. ಪೂಜೆ ಎಲ್ಲ ಆಯಿತು.
ಬಾಗಿಲಿಗೆ ಒಂದು ಕರ್ಪೂರ ಹಚ್ಚಿ ಹೋಗಿ ಬಾಗಿಲಿಗೆ ಮಾಡ್ಕೊಂಡು ಹೋಗ್ಬೇಕು ಅಲ್ಲೆಲ್ಲ. ಸುಗಂಧಿ ಇಲ್ವಾ? ಸುಗಂಧಿ ಸಾಂಬ್ರಾಣಿ ಬತ್ತಿ ಹಚ್ಚಿರಮ್ಮ. ಐತಲ್ಲ, ಹಚ್ಚು.
ನೀವು ಮಹಾಮಂಗಳಾರತಿ ತಗೊಳ್ಳಿ ಫ್ರೆಂಡ್ಸ್, ನಿಮಗೂ ಒಳ್ಳೇದು ಮಾಡಲಿ ದೇವರು.
ಯಾರನ್ನ ಒಂದು ರೂಪಾಯಿ.
ಬಿಡು ಸಾಕು, ಪೂಜೆ ಆಯ್ತಲ್ಲ, ಇವಾಗ ಯಾಕೆ ಕುಡಿತೀಯ?
ಪೂಜೆ ಮಾಡೋರು ಒಂಚೂರು ಏನೂ ತಿಂದಿಲ್ಲ, ಉಪವಾಸ ಇದ್ದು ಇದು ಅಷ್ಟು ಮಡಿಯಿಂದ ಮಾಡ್ತಾರೆ ಪೂಜೆನ, ಶ್ರಾವಣ ಶನಿವಾರ ಪೂಜೆನ.
ತಗೊಂಡೆ ತಗೊಂಡೆ. ಉಪವಾಸ, ಭಾವ ಉಪವಾಸ,
ನಾನು ಕಾಫಿ ಕುಡಿದಿದ್ದೀನಿ, ಬ್ರೆಡ್ ತಿಂದಿದ್ದೀನಿ.
ಪ್ರಮೋದ್ ಉಪವಾಸ.
ಏ ನಾ
ನಾವು ನೀರೆಲ್ಲ ಉಪವಾಸ ಇದ್ದು ತಾನೇ ವೆಂಕಟರಮಣ ಸ್ವಾಮಿಗೆ ಅಡುಗೆ ಮಾಡ್ಬೇಕು.
ಹಾಂ, ಹೌದು.
ಅವ್ರ ಮನೆಯವ್ರಿಗೆ ತಿನ್ಬೇಕು, ತಿನ್ಲಿ, ತಿನ್ನು ಪರವಾಗಿಲ್ಲ. ಉಪವಾಸ ತಿನ್ನಿ.
ಉಪವಾಸ ಇದ್ದೇ ಅಡುಗೆ ಎಲ್ಲ ಮಾಡಬೇಕು, ಏನು ತಿನ್ನಬಾರ್ದು, ಪೂಜೆ ಆಗೋವರೆಗೂ ಏನು ತಿನ್ನಬಾರ್ದು. ಈಗ ಪ್ರಸಾದ ಕೊಡ್ತಾ ಇದ್ದಾರೆ ಎಲ್ಲರಿಗೂ, ಎಲ್ಲರೂ ಪ್ರಸಾದ ಇಸ್ಕೊಳ್ತಾ ಇದ್ದಾರೆ. ಎಲ್ಲರಿಗೂ ಪ್ರಸಾದ ಕೊಟ್ಟಿದ್ದಾಯಿತು, ಎಲ್ಲರಿಗೂ ಪ್ರಸಾದ ಕೊಟ್ಟರು. ಈಗ ಅಡುಗೆ ಏನೇನಾಗಿದೆ, ಏನೇನು ರೆಡಿಯಾಗಿದೆ ಎಲ್ಲ ನೋಡ್ಕೊಂಬರೋಣ ಬನ್ನಿ. ಹಪ್ಪಳ ರೆಡಿಯಾಗಿದೆ.
ಇದು ಬಾಣ್ಲಿ ಎತ್ತು.
ಈಗ ವಡೆ ಇಲ್ಲಿ ರೆಡಿ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಬೇಯಬೇಕು.
ಬಾಬಾ ಅದಕ್ಕೆ ನೋಡು ಬಕೆಟ್
ನೋಡಿ ಎಲ್ಲ ರೆಡಿಯಾಗಿದೆ ವಡೆನೂ.
ಅವಾಗಿಂದ ಖಾಲಿ.
ಇವಾಗ ನಾವು ಊಟಕ್ಕೆಲ್ಲ ಬಡ್ಸೋಕ್ಕೆ ಎಲ್ಲ ರೆಡಿ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ವಡೆ ಒಂಚೂರು ಹಾಕಿದ್ರೆ ಆಯಿತು. ನೋಡಿ ಏನೇನು ಅಡುಗೆ ರೆಡಿಯಾಗಿದೆ ಅಂದರೆ ಪ್ರಸಾದ ಇದು. ಇದು ಅರಿಶಿನ, ಕೆಂಪು ನಾಮ ಬಿಳಿ ನಾಮ ರೆಡಿ ಮಾಡಿ ಇಟ್ಕೊಂಡಿದ್ವಿ ಹಣೆಗೆ ನಾಮ ಹಾಕೋಕ್ಕೆ. ಮಜ್ಜಿಗೆ ರೆಡಿಯಾಗಿದೆ. ಇದು ಪಾಯಸ ರೆಡಿಯಾಗಿದೆ, ಪಾಯಸ ರೆಡಿಯಾಗಿದೆ. ಕೋಸಂಬರಿ ರೆಡಿಯಾಗಿದೆ. ಇದು ಸಾಂಬಾರು, ಸಾಂಬಾರು ರೆಡಿಯಾಗಿದೆ. ಇದು ಬಾಳೆಕಾಯಿ ಪಲ್ಯ, ಇದು ಬೀನ್ಸ್ ಪಲ್ಯ, ಬೀನ್ಸ್ ಪಲ್ಯನೂ ರೆಡಿಯಾಗಿದೆ. ರಸಮ್ ರೆಡಿಯಾಗಿದೆ. ಇದು ಕಾಳುಗೊಜ್ಜು. ಕಾಳುಗೊಜ್ಜೆಲ್ಲ ಎಲ್ಲ ಫಂಕ್ಷನ್ಗೂ ಕಾಳುಗೊಜ್ಜು ಮಾಡ್ತಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಅದು. ಪುಳಿಯೋಗರೆ ರೆಡಿಯಾಗಿದೆ.
ಬೇಕಾ?
ಎಲ್ಲ ಅಡುಗೆನೂ ರೆಡಿಯಾಗಿದೆ. ಈಗ ಊಟಕ್ಕೆ ಬಡಿಸ್ಕೊಳ್ಳೋಕ್ಕೆ ಎಲ್ಲ ನಾವು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ, ಚಿಕ್ಕ ಚಿಕ್ಕ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ ಊಟ ಬಡ್ಸೋಕ್ಕೆ.
ಬಾಳೆ ಎಲೆ ಹಾಕೋಣ.
ಈಗ ಎಲ್ಲ ಎಲೆ ಎಲೆಯಲ್ಲಿ ಊಟ ಮಾಡಿದ್ರೆ ತುಂಬ ಶ್ರೇಷ್ಠ, ಒಳ್ಳೆಯದು ಕೂಡ.
ಬಾಳೆ ಎಲೆ.
ಬಾಳೆ ಎಲೆಯಲ್ಲಿ ಊಟ ಎಲ್ಲ ಬಡಿಸ್ಕೊಂಡು ಬರ್ತಾ ಇದ್ದಾರೆ ಎಲ್ಲರಿಗೂ. ಎಲ್ಲ ಸಂತೋಷವಾಗಿ ಎಲ್ಲ ರಿಲೇಟಿವ್ಸು ಎಲ್ಲ ಸೇರಿದ್ದೀವಿ, ಎಲ್ಲ ಖುಷಿಯಾಗಿ ಆಚರಿಸಿದ್ವಿ ನಾವು ಶ್ರಾವಣ ಶನಿವಾರನ. ತುಂಬ ಚೆನ್ನಾಗಿತ್ತು. ದೇವ್ರ ಅನುಗ್ರಹ ನಿಮಗೂ ಸಿಗಲಿ ಫ್ರೆಂಡ್ಸ್. ನಿನ್ನೆ ವ್ಲಾಗ್ ಮಾಡಬೇಕಾಗಿತ್ತು ಫ್ರೆಂಡ್ಸ್, ಆದರೆ ಟೈಮ್ ಆಗಲಿಲ್ಲ. ಅಲ್ಲಿಂದ ಬರೋದೇ ತುಂಬ ಲೇಟ್ ಆಯಿತು. ತುಂಬ ಲೇಟಾಗಿ ನಾವು ಇದೆಲ್ಲ ಇದು ಮಾಡಿ ಬಂದು ಟಯರ್ಡಾಗಿ ಮನಿಕೊಂಬಿಟ್ಟಿದ್ವಿ. ಹಾಗಾಗಿ ನಾನು ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಂದು ಇನ್ನೂ ಎರಡು ಚಾನಲ್ ಇದೆ, ಮೋಟಿವೇಶನ್ ಚಾನಲ್ಲು, ಟೈಲರಿಂಗ್ ಚಾನಲ್ಲು. ಅದಕ್ಕೂ ಇದೇ ರೀತಿ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಉಪವಾಸ ಇರೋರು ಆ ಎಡೆ ನಾವು ಇಟ್ಟಿದ್ವಲ್ಲ ದೇವ್ರ ಮುಂದೆ, ಅದನ್ನು ತಿಂತಾ ಇದ್ದಾರೆ ಇವರು. ಉಪವಾಸ ಯಾರು ಇರ್ತಾರೋ ಅವ್ರು ಮಾತ್ರ ಈ ಎಡೆ ತಿನ್ನಬೇಕು, ಬೇರೆಯವರೆಲ್ಲ ತಿನ್ನೋ ಹಾಗಿಲ್ಲ.
ಪ್ರಮೋದ್ ಅವರಿಬ್ರು ತಿನ್ಲಿ.
ಮೂರ್ ಹಾಕ್ಬೇಕಲ್ವಾ?
Thank you friends.
ಅವ್ರಿದ್ರಲ್ಲಿ ಎರಡೇ.